ಬನ್ ದೋಸೆ ಇದು ನಾನಿವತ್ತು ಶೇರ್ ಮಾಡ್ತಾ ಇರೋ ಹೆಲ್ತಿ ಬ್ರೇಕ್ಫಾಸ್ಟ್ ರೆಸಿಪಿ. ಸಾಫ್ಟಾಗಿ ಸ್ಪಾಂಜಿ ಆಗಿರುತ್ತೆ, ಒಂದು ತೊಟ್ಟು ಎಣ್ಣೆನೂ ಬಳಸದೆ ಮಾಡುವಂಥದ್ದು. ಬನ್ ದೋಸೆ ಜೊತೆ ಕಾಂಬಿನೇಷನ್ ಆಗಿ ಒಂದು ಟೊಮ್ಯಾಟೊ ಗೊಜ್ಜು ರೆಸಿಪಿನೂ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ಶುರು ಮಾಡೋಣ. ಬನ್ ದೋಸೆಗೆ ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸು ರಾ ರೈಸ್ ತೊಗೊಂಡಿದ್ದೀನಿ. ಊಟಕ್ಕೆ ಬಳಸೋ ರಾ ರೈಸ್ನೇ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯ, ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಎರಡು ಸಲ ಅಕ್ಕಿ ತೊಳೆದ್ಬಿಟ್ಟು ಫೈವ್ ಅವರ್ಸ್ ಇದನ್ನು ನೆನೆಸ್ಬೇಕು. ಈಗ ಅಕ್ಕಿ ಎರಡು ಸಲ ತೊಳೆದಿದ್ದಾಗಿದೆ. ಅಕ್ಕಿ ಮುಳುಗೋ ಅಷ್ಟು ನೀರು ಹಾಕಿ ಫೈವ್ ಅವರ್ಸ್ ನೆನೆಯೋದಕ್ಕೆ ಬಿಡ್ತೀನಿ. ಅಕ್ಕಿ ಮಿನಿಮಮ್ ಫೈವ್ ಅವರ್ಸ್ ನೆನೆಸ್ಬೇಕು ಅಂತ ಹೇಳಿದ್ದೆ. ಈಗ ಸೆವೆನ್ ಅವರ್ಸೇ ನೆಂದಿದೆ. ಸೆವೆನ್ ಅವರ್ಸ್ ನೆಂದರೆ ತೊಂದರೆ ಇಲ್ಲ, ಮಿನಿಮಮ್ ಫೈವ್ ಅವರ್ಸ್ ನೆನೆಸಲೇಬೇಕು. ಇವಾಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ತೀನಿ. ಜೊತೆಗೆ ಇವಾಗ ನೈಲಾನ್ ಅವಲಕ್ಕಿ, ಅಂದರೆ ಪೇಪರ್ ಅವಲಕ್ಕಿ, ಡೀಲಕ್ಸ್ ಪೇಪರ್ ಅವಲಕ್ಕಿ ಅಂತ ಸಿಗುತ್ತಲ್ಲ, ತುಂಬ ತಿನ್ನಾಗಿರುತ್ತಲ್ಲ ಆ ಥರದ ಅವಲಕ್ಕಿ. ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಸೊ ಎರಡು ಗ್ಲಾಸಷ್ಟು ಪೇಪರ್ ಅವಲಕ್ಕಿ ತೊಗೊಂಡ ತೊಗೊಂಡಿದ್ದೀನಿ. ಮತ್ತು ಎರಡು ಗ್ಲಾಸಷ್ಟು, ಅದೇ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಕಾಯಿ ತುರಿ. ಇದಷ್ಟನ್ನು ಸೇರಿಸಿ ಈಗ ರುಬ್ಬಿ ಉಪ್ಪು ಹಾಕಿ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಈಗ ಅಕ್ಕಿನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನೆನ್ಪಿಟ್ಕೊಳ್ಬೇಕು, ನೀರು ಜಾಸ್ತಿ ಹಾಕ್ಕೊಂಡು ರುಬ್ಬಾರ್ದು, ತುಂಬ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಈ ಬನ್ ದೋಸೆಗೆ ಅದೇ ಇಂಪಾರ್ಟೆಂಟು. ಹಿಟ್ಟು ತೆಳ್ಳಗಿದ್ರೆ ಬನ್ ದೋಸೆ ಚೆನ್ನಾಗಿ ಬರಲ್ಲ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಬಬೇಕಾಗತ್ತೆ. ಈಗ ಅಕ್ಕಿನ ರುಬ್ಕೊಂಡಿದ್ದಾಯಿತು. ಗಟ್ಟಿಯಾಗಿ ರುಬ್ಬಬೇಕು ಅಂತ ಹೇಳಿದ್ನಲ್ಲ, ನೋಡಿ ಈ ಥರ ನುಣ್ಣಗಾಗಿದೆ ಈ ಥರ. ಬಟ್ ನೀರು ಕಡಿಮೆ ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಈಗ ಅದೇ ಮಿಕ್ಸರ್ ಜಾರಲ್ಲಿ ಪೇಪರ್ ಅವಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಕಾಯಿ ತುರಿ ಎರಡು ಸಮ ಪ್ರಮಾಣದಲ್ಲಿ ತಗೊಂಡಿರೋದು. ನಾಲ್ಕು ಲೋಟ ಅಕ್ಕಿಗೆ ಎರಡು ಲೋಟ ತೆಂಗಿನ ತುರಿ ಮತ್ತು ಎರಡು ಲೋಟ ಅವಲಕ್ಕಿ. ಒಂದು ಸಲ ಗ್ರೈಂಡ್ ಮಾಡಿ ಆದಮೇಲೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ. ಇಷ್ಟು ಈ ಥರ ಗ್ರೈಂಡ್ ಆಗಿದೆ. ಈಗ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ನುಣ್ಣಗೆ ರುಬ್ತೀನಿ. ಒಂದು ಕಾಲು ಲೋಟದಷ್ಟು ನೀರು ಹಾಕಿದ್ರೆ ಸಾಕು. ಕಾಯಿ ಮತ್ತು ಅವಲಕ್ಕಿ ರುಬ್ಬಿದ್ದು ಇದು ಕೂಡ ತುಂಬ ನುಣ್ಣಗೆ, ನೋಡಿ ಎಷ್ಟು ನುಣ್ಣಗೆ ಪೇಸ್ಟ್ ಆಗಿದೆ. ಇದು ಬ್ಲೇಡಿಗೆ ಸಿಗೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಬೋದು. ಕೆಲವು ಸಲ ಕಾಲು ಲೋಟ ಸಾಕಾಗುತ್ತೆ, ಅರ್ಧ ಲೋಟದವರೆಗೂ ಹಾಕ್ಬೋದು.
ಎರಡು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿನೇ ಕಲಸಿಟ್ಬಿಡ್ಬೇಕು. ಇದರಲ್ಲಿ ಉದ್ದಿನಬೇಳೆ ಏನೂ ಹಾಕದೇ ಇರೋದ್ರಿಂದ ಉಪ್ಪು ಹಾಕದೇ ಇದ್ದರೆ ಅಷ್ಟು ಬೇಗ ಫರ್ಮೆಂಟ್ ಆಗಲ್ಲ. ಫರ್ಮೆಂಟ್ ಆಗೋದು ತುಂಬ ಕಷ್ಟ. ಹಾಗಾಗಿ ಎರಡು ಸ್ಪೂನ್ ಉಪ್ಪು ಇದಕ್ಕೆ ಹಾಕಿದ್ದೀನಿ. ಈಗ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಏಯ್ಟ್ ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಈಗ ಸುಮಾರು ಐದು ಮುಕ್ಕಾಲಾಗಿದೆ. ನಾನು ಬೆಳಗ್ಗೆ ಎಂಟು ಗಂಟೆವರೆಗೂ ಬಿಡ್ತೀನಿ ಹಾಗೇ ಫರ್ಮೆಂಟ್ ಆಗೋದಕ್ಕೆ. ಇದು ಬೇರೆ ಎಲ್ಲ ದೋಸೆ ಹಿಟ್ಟು ಥರ ಬೇಗ ಫರ್ಮೆಂಟ್ ಆಗಲ್ಲ. ಉದ್ದಿನಬೇಳೆ ಅದೆಲ್ಲ ಹಾಕದೇ ಇರೋದ್ರಿಂದ ತುಂಬ ಟೈಮ್ ತಗೊಳುತ್ತೆ ಫರ್ಮೆಂಟ್ ಆಗೋದಕ್ಕೆ. ಸ್ವಲ್ಪ ಕೈಯಿಂದ ಚೆನ್ನಾಗಿ ಒಂದೇ ಡೈರೆಕ್ಷನಲ್ಲಿ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗಿದೆ. ಈಗ ಮುಚ್ಚಿಟ್ಟು ಬೆಳಗ್ಗೆವರೆಗೂ ಫರ್ಮೆಂಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಬನ್ ದೋಸೆ ಜೊತೆಗೆ ಒಂದು ಟೊಮೆಟೊ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಐದು ಮೀಡಿಯಮ್ ಸೈಜಿನ ಟೊಮೆಟೊನ ತೊಗೊಂಡಿದ್ದೀನಿ. ಈ ಥರ ದಪ್ಪ ದಪ್ಪಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹಚ್ಚಿನೂ ಮಾಡ್ಕೊಳ್ಬೋದು ಟೊಮೆಟೊ ಗೊಜ್ಜು. ಈ ಥರ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಡಿಫ್ರೆಂಟಾಗಿರುತ್ತೆ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಟೊಮೆಟೊ ಪ್ಯೂರಿ ರೆಡಿ ಆಯಿತು. ಈಗ ಒಂದು ಪೌಡರ್ ಮಾಡ್ಕೊಳ್ಳೋಣ. ಇದರಲ್ಲಿ ಸಣ್ಣ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಒಣ ಕೊಬ್ಬರಿ, ಸ್ವಲ್ಪ ಹುರಿಗಡಲೆ, ಇದನ್ನು ಡ್ರೈ ಪೌಡರ್ ಮಾಡ್ಕೊಳ್ತೀನಿ. ಈಗ ಟೊಮೆಟೊ ಗೊಜ್ಜು ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಎರಡು ಮಿಕ್ಸ್ ಮಾಡ್ಕೊಂಡಿರೋದು ಒಂದು ಸ್ಪೂನಷ್ಟು ಹಾಕ್ತೀನಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಗೊಜ್ಜಿಗೆ. ಹಸಿಮೆಣಸಿನ್ಕಾಯಿ ಎರಡೇ ಎರಡು, ಕರಿಬೇವು. ಈಗ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಮೀಡಿಯಮಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೂ ಕಟ್ ಮಾಡೋದು ಬೇಡ, ದಪ್ಪಗೂ ಬೇಡ. ಸ್ವಲ್ಪ ಉಪ್ಪು ಹಾಕ್ತೀನಿ, ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಫ್ರೈ ಆಗುತ್ತೆ ಈರುಳ್ಳಿ ಉಪ್ಪು ಹಾಕಿ ಹುರಿಯೋದ್ರಿಂದ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಪ್ಯೂರಿನ ಮಿಕ್ಸ್ ಮಾಡ್ತಾ ಇರೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಫ್ರೈ ಆಗೋವರೆಗೂ ಕರೆಕ್ಟಾಗಿ ಕೈ ಬಿಡದೇನೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲದ್ರೆ ಕಪ್ಪು ಕಪ್ಪು ಟರ್ನ್ ಆಗಿಬಿಡುತ್ತೆ ಈರುಳ್ಳಿ ಎಲ್ಲ. ಫ್ರೈ ಆಗಿದೆ. ಈಗ ಟೊಮೆಟೊ ಪ್ಯೂರಿನ ಇದರಲ್ಲಿ ಮಿಕ್ಸ್ ಮಾಡ್ತೀನಿ.
ಇದು ಚೆನ್ನಾಗಿ ಕುದಿಲಿ, ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ ಟೊಮೆಟೊ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು ಈ ಪ್ರೋಸೆಸ್ ಎಲ್ಲ ಮಾಡೋವಾಗ. ಚೆನ್ನಾಗಿ ಹೊಂದ್ಕೊಂಡಿದೆ ಒಗ್ಗರಣೆ. ಈಗ ಇದರಲ್ಲಿ ಸಾರಿನ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸಾರಿನ ಖಾರದ ಪುಡಿ ಇದು ಹಾಕಿದ್ರೆ ಸಾಕು. ಇದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ತುಂಬ ಸಿಂಪಲ್ ಇದ್ರ ಪ್ರಿಪ್ರೇಷನ್ನು, ಮತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಹುರಿಗಡಲೆ ಮತ್ತು ಒಣಕೊಬ್ಬರಿ, ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ತೀನಿ. ತುಂಬ ಹಾಕೋದು ಬೇಡ, ಒಂದು ಎರಡು ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕು. ಜೀರಿಗೆ ಪುಡಿ ಇದು. ಈ ಟೊಮೆಟೊ ಗೊಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಚಪಾತಿ, ಅಕ್ಕಿ ರೊಟ್ಟಿ ಮತ್ತು ದೋಸೆ ಎಲ್ಲದರ ಜೊತೆಗೂ ಬೆಸ್ಟ್ ಕಾಂಬಿನೇಷನ್ನು. ಮಾಡೋದು ಸುಲಭ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡೋದು. ಈಗ ಉಪ್ಪು ಒಂದು ಹಾಕೋದು ಬಾಕಿ ಇದೆ. ಒಂದೂವರೆ ಸ್ಪೂನ್ ಉಪ್ಪು ಹಾಕ್ತೀನಿ. ಆಗಲೇ ಅರ್ಧ ಸ್ಪೂನ್ ಈರುಳ್ಳಿ ಹುರಿಯುವಾಗ ಹಾಕಿದ್ದೆ, ಸೊ ಸಾಕಾಗ್ಬೋದು ಅನಿಸುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನೀರನ್ನು ಮಿಕ್ಸ್ ಮಾಡೇ ಇಲ್ಲ ನಾನು. ಟೊಮೆಟೊ ರುಬ್ಬಬೇಕಾದ್ರೆ ಅದರಲ್ಲಿರೋ ನೀರಿನ ಅಂಶನೇ ಬಿಟ್ಕೊಂಡಿತ್ತು, ಹಾಗಾಗಿ ಪ್ಯೂರಿಗೂ ನೀರು ಹಾಕಿರಲಿಲ್ಲ. ಇದು ಅನ್ನಕ್ಕೆ ಮಾಡ್ಕೊಳ್ಳೋದಾದರೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ಬೋದು. ಅದು ಕನ್ಸಿಸ್ಟೆನ್ಸಿ ಅವರವರ ಇಷ್ಟಕ್ಕೆ ಪ್ರ ಇಷ್ಟದ ಪ್ರಕಾರ ಮಾಡ್ಕೊಳ್ಬೋದು. ಚಪಾತಿ ರೊಟ್ಟಿಗೆ ಅಷ್ಟೊಂದು ತೆಳುವಾಗಿರೋದೇನು ಬೇಕಾಗಿರಲ್ಲ, ದೋಸೆಗೂ ಅಷ್ಟೇ. ಈಗ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ ಫಸ್ಟು. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಶುಂಠಿ ಹಾಕ್ತೀನಿ, ಮತ್ತು ಕರಿಬೇವನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಚೂರು ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಿದ್ದು. ಇದನ್ನೀಗ ದೋಸೆ ಹಿಟ್ಟಲ್ಲಿ ಸೇರಿಸ್ತೀನಿ. ದೋಸೆ ಹಿಟ್ಟು ಸಾಧಾರಣವಾಗಿ ಫರ್ಮೆಂಟ್ ಆಗಿದೆ. ಇದು ಉದ್ದಿನಬೇಳೆ ಎಲ್ಲ ಹಾಕದೇ ಇರೋದ್ರಿಂದ ತುಂಬ ಫರ್ಮೆಂಟೇಷನ್ ಆಗಲ್ಲ ರೆಗ್ಯುಲರ್ ದೋಸೆ ಥರ, ಆದರೂ ಪರವಾಗಿಲ್ಲ, ಇಷ್ಟು ಫರ್ಮೆಂಟ್ ಆಗಿದೆ. ಇದರಲ್ಲಿ ಒಗ್ಗರಣೆಯನ್ನು ಸೇರಿಸ್ತಾ ಇದ್ದೀನಿ. ಬನ್ ದೋಸೆ ಮಾಡೋದಕ್ಕೆ ಇದು ಒಂದು ಕ್ರಮ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಹಿಟ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ಇದಕ್ಕೆ ನೀರು ಹಾಕೋದೆಲ್ಲ ಬೇಡ.
ಇದಕ್ಕೆ ಈನೋ ಹಾಕ್ತೀನಿ ಸ್ವಲ್ಪ. ಈನೋ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ. ಈನೋ ಹಾಕದೇನೂ ಬನ್ ದೋಸೆ ಇದೇ ಥರ ಮಾಡ್ಕೊಳ್ಬೋದು. ಆದರೆ ಇದು ಈನೋ ಹಾಕೋದ್ರಿಂದ ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ, ತುಂಬ ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಪ್ಯಾಕೆಟ್ ಈನೋ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಒಂದು ಟೀ ಸ್ಪೂನಷ್ಟು ನೀರು ಹಾಕ್ತೀನಿ, ಒಂದು ಎರಡು ಡ್ರಾಪ್ ಅಷ್ಟೆ. ಹಾಂ, ಸಾಕು ಇಷ್ಟೇ. ಆ್ಯಕ್ಟಿವೇಟ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಇಮಿಡಿಯೇಟಾಗಿ ದೋಸೆ ಮಾಡ್ಕೊಂಬಿಡ್ಬೇಕು, ಏನೂ ಹಾಕ್ಬಿಟ್ಟು ಭಾಳ ಹೊತ್ತು ಹಿಟ್ಟನ್ನ ಇಡಬಾರ್ದು. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಮೊದಲು ಸ್ವಲ್ಪ ಎಣ್ಣೆ ಹಾಕ್ತೀನಿ ತವಾ ಮೇಲೆ. ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ತೀನಿ. ತವಾ ಚೆನ್ನಾಗಿ ಬಿಸಿಯಾಗಿದೆ. ಈಗ ಸಿಮ್ಮಲ್ಲಿ ಇಟ್ಬಿಡ್ತೀನಿ ನಾನು ಫ್ಲೇಮ್ನ. ಸಿಮ್ಮಲ್ಲಿ ಇಟ್ಬಿಟ್ಟು ಮಾಡ್ಕೋಬೇಕು ಬನ್ ದೋಸೆ ಯಾವಾಗಲೂ. ಇಷ್ಟೇ, ಇದನ್ನು ಸ್ಪ್ರೆಡ್ ಮಾಡಬಾರ್ದು. ಮತ್ತು ಎಣ್ಣೆ ಕೂಡ ಹಾಕೋದು ಬೇಕಿಲ್ಲ, ಹಾಗೇನೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಲಿಡ್ ಕವರ್ ಮಾಡಿ ಬೇಯಿಸೋಣ. ಸಿಮ್ಮಲ್ಲೇ ಬೇಯಿಸಬೇಕು, ಉರಿ ಜಾಸ್ತಿ ಇಟ್ಕೊಂಡ್ರೆ ಸೀದೋಗುತ್ತೆ, ಮೇಲೆಲ್ಲ ಬೇಯಲ್ಲ ಒಳಗೆಲ್ಲ. ಬನ್ ದೋಸೆ ಕಾಂಬಿನೇಷನ್ ಆಗಿ ಟೊಮೆಟೊ ಗೊಜ್ಜು ಡಿಫ್ರೆಂಟ್ ಮೆಥಡಲ್ಲಿ ಮಾಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸ್ಪಾಂಜಿಯಾಗಿ ಬ್ರೆಡ್ ಥರ ಉಬ್ಬಿರೋ ಸೆಟ್ ದೋಸೆ ಸಾಗು ಜೊತೆ ಎಲ್ಲರೂ ಇಷ್ಟಪಡುವಂಥ ತಿಂಡಿ. ಸೆಟ್ ದೋಸೆನ ನಾನಿವತ್ತು ಡಿಫ್ರೆಂಟ್ ಮೆಥಡಲ್ಲಿ ಮಾಡಿ ತೋರಿಸ್ತೀನಿ. ಮತ್ತು ನನ್ನದೇ ಒಂದು ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಸಾಗು ರೆಸಿಪಿನ ಕೂಡ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ವಿಶೇಷವಾದ ಸೆಟ್ ದೋಸೆಗೆ ಎರಡು ಗ್ಲಾ ಲೋಟ, ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಯಾವ ಅಕ್ಕಿ, ದೋಸೆ ಅಕ್ಕಿ ಆಗಿರ್ಬೋದು, ಸೋನಾ ಮಸೂರಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ಎರಡು ಲೋಟ ಅಕ್ಕಿಗೆ ಒಂದೂವರೆ ಲೋಟದಷ್ಟು ಗಟ್ಟಿ ಮೊಸರು, ಅದೇ ಗ್ಲಾಸಲ್ಲಿ ಅರ್ಧ ಲೋಟದಷ್ಟು ಅವಲಕ್ಕಿ, ಪೋಹ ಅವಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಮೆಂತ್ಯ. ಮೊದಲಿಗೆ ಅಕ್ಕಿನ ತೊಳೆಯೋಣ. ಅಕ್ಕಿ ತೊಳೆದಿದ್ದಾಯಿತು. ಮತ್ತು ಅವಲಕ್ಕಿನೂ ಸಪ್ರೇಟಾಗಿ ತೊಳೆದಿಟ್ಕೊಂಡೆ, ಅದನ್ನೆಲ್ಲ ಈಗ ಅಕ್ಕಿನಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ತೊಳೆದಿಟ್ಕೊಂಡಿರೋ ಮೆಂತ್ಯ, ಕಡಲೆಬೇಳೆ ಅದನ್ನು ಸಪ್ರೇಟಾಗಿ ತೊಳೆದಿಟ್ಕೊಂಡೆ. ಈಗ ಇದರಲ್ಲಿ ಮೊಸರು, ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ. ಒಂದು ಫೈವ್ ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. ಮೊಸರಿನಲ್ಲೇ ನೆನಿಬೇಕು ಅಕ್ಕಿ, ಕಡಲೆಬೇಳೆ ಎಲ್ಲನೂ.
ಇದೀಗ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಫೈವ್ ಅವರ್ಸ್ ಆದಮೇಲೆ ನುಣ್ಣಗೆ ಗ್ರೈಂಡ್ ಮಾಡ್ತೀನಿ, ಫರ್ಮೆಂಟ್ ಆಗೋದಕ್ಕೆ ಬಿಡ್ತೀನಿ. ಸೆಟ್ ದೋಸೆಗೆ ಅಂತ ಅಕ್ಕಿ ಅವಲಕ್ಕಿ ಎಲ್ಲನೂ ಮೊಸರಿನಲ್ಲಿ ನೆನೆ ಹಾಕಿದ್ದೆ. ಫೈವ್ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. ಮೊಸರೆಲ್ಲ ಗಟ್ಟಿಯಾಗಿ ಎಲ್ಲ ಹೀರ್ಕೊಂಡಿದೆ ಮೊಸರನ್ನೆಲ್ಲ ಅಕ್ಕಿ. ಮಧ್ಯದಲ್ಲಿ ಅರ್ಧ ಲೋಟ ನೀರನ್ನ ಸೇರಿಸಿದ್ದೆ. ಈ ಹದದಲ್ಲಿದೆ. ಈಗ ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಈಗ ಅಷ್ಟು ನೆನೆಸಿಟ್ಟಿರೋ ಅಕ್ಕಿನ ಗ್ರೈಂಡರ್ಗೆ ಹಾಕಿದ್ದೀನಿ. ನೀರನ್ನ ಜಾಸ್ತಿ ಸೇರ್ಸೋಕ್ಕೆ ಹೋಗಬಾರ್ದು. ಈಗ ಏನು ನಾವು ನೀರು ಹಾಕಿದ್ವಿ, ಮೊಸರು ಎಲ್ಲ ಹಾಕಿದ್ವಿ, ಅಷ್ಟೇ ಸಾಕು. ಅಷ್ಟರಲ್ಲೇ ಗ್ರೈಂಡ್ ಮಾಡಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈಗ ಇದನ್ನು ಒಂದು ಮುಕ್ಕಾಲು ಗಂಟೆ ಗ್ರೈಂಡ್ ಮಾಡ್ತೀನಿ. ಹಿಟ್ಟು ಗ್ರೈಂಡ್ ಮಾಡಿದ್ದಾಯಿತು. ಉಪ್ಪು ಈಗಲೇ ಹಾಕ್ಬಿಡ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಫರ್ಮೆಂಟೇಷನ್ ಸ್ವಲ್ಪ ಬೇಗ ಆಗುತ್ತೆ. ಹಾಗಾಗಿ ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ಗ್ರೈಂಡ್ ಆಗಿದೆ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮುಚ್ಚಿಟ್ಟು ಒಂದು ten to twelve hours ferment ಆಗೋಕ್ಕೆ ಬಿಡೋಣ. ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿದ್ದು ದೋಸೆ ಹಿಟ್ಟು ಫಸ್ಟ್ ಕ್ಲಾಸಾಗಿ ಫರ್ಮೆಂಟ್ ಆಗಿದೆ. ಈಗ ಸಾಗು ರೆಡಿ ಮಾಡ್ಕೊಂಬಿಡೋಣ. ಸಾಗುಗೆ ರುಬ್ಬೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ತೆಂಗಿನಕಾಯಿ ಚೂರುಗಳು ಮಾಡಿ ಇಟ್ಕೊಂಡಿದ್ದೀನಿ ತೆಂಗಿನಕಾಯಿನ, ಹಸಿಮೆಣಸಿನ್ಕಾಯಿ. ಸಿಂಪಲ್ ಸಾಗು ಇದು, ತುಂಬ ಬೇಗ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಈರುಳ್ಳಿ, ಹಸಿ ಈರುಳ್ಳಿನೇ ತೊಗೊಂಡಿರೋದು, ಯಾವುದನ್ನು ಹುರ್ಕೊಳ್ಳೋದಿಲ್ಲ. ಶುಂಠಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡ್ಬೋದು. ಹುರಿಗಡಲೆ, ಹುರಿಗಡಲೆ ಹಾಕಲೇಬೇಕು ಸಾಗುಗೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಗ್ರೇವಿ ಮತ್ತು ತರಕಾರಿ ಎಲ್ಲ. ಹುರಿಗಡಲೆ, ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಈಗ ಸಾಗು ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಪ್ಯಾನ್ ಇಟ್ಟಿದ್ದೀನಿ ಸಾಗು ಮಾಡೋದಕ್ಕೆ. ಮೊದಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ. ಎಲ್ಲ ತರಕಾರಿನೂ ಸಣ್ಣದಾಗೆ ಹಚ್ಚಿಟ್ಕೊಂಡಿದ್ದೀನಿ. ದೋಸೆ ಜೊತೆ ಸಾಗು ಮಾಡಬೇಕಾದ್ರೆ ತರಕಾರಿಗಳು ಸಣ್ಣದಾಗಿದ್ರೇ ಚೆಂದ. ಹುರುಳಿಕಾಯಿ, ಕ್ಯಾರೆಟ್, ಗೆಡ್ಡೆಕೋಸು, ಒಂದು ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಮತ್ತು ಟೊಮೆಟೊ, ಒಂದು ಟೊಮೆಟೊ.
ಎಲೆಕೋಸು ಇದನ್ನು ಸಪ್ರೇಟಾಗಿ ಹಚ್ಬಿಟ್ಟು ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೆ. ಎಲೆಕೋಸು ಹಾಕ್ತಾಯಿದ್ದೀನಿ. ಬಟಾಣಿ, ಫ್ರೋಝನ್ ಬಟಾಣಿ. ಎಲ್ಲ ತರಕಾರಿನೂ ಹಾಕಿದ್ದಾಯಿತು, ಒಂಚೂರು ಹುರಿದಿದ್ದು ಆಯಿತು. ಈಗ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಇದು ಬೆಳಗಿನ ಗಡಿಬಿಡಿನಲ್ಲಿ ಭಾಳ ಫಾಸ್ಟಾಗಿ ಆಗುವಂಥ ಮೆಥಡ್ ಸಾಗು ಮಾಡೋದಕ್ಕೆ. ಕಡಿಮೆ ಟೈಮ್ ಇದ್ದಾಗ ಈ ಥರ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಉಪ್ಪು ಹಾಕ್ತಾಯಿದ್ದೀನಿ, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು, ಇಷ್ಟು ಕ್ವಾಂಟಿಟಿ ಸಾಗುಗೆ. ಮತ್ತು ನೀರು ಎಲ್ಲನೂ ಹಾಕಿದ್ದಾಯಿತು. ಕಡೆಯಲ್ಲಿ ಒಂದು ಅರ್ಧ ಕ್ಯಾಪ್ಸಿಕಮ್ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದೇ ವಿಸಲ್ ಸಾಕು. ಫಸ್ಟ್ ಕ್ಲಾಸಾಗಿ ಫರ್ಮೆಂಟ್ ಆಗಿದೆ ದೋಸೆ ಹಿಟ್ಟು. ಇದಕ್ಕೆ ಸೋಡಾ ಏನೋ ಏನೋ ಬೇಕಾಗಲ್ಲ, ಫರ್ಮೆಂಟ್ ಆಗಿರೋದ್ರಿಂದ ಸಾಕಷ್ಟು ಉಬ್ಬುತ್ತೆ. ಬೇಕಂದರೆ ಒಂಚೂರು ಹಾಕೋಬೋದು. ನಾನೊಂದು ಅರ್ಧ ಪ್ಯಾಕೆಟಷ್ಟು ಏನು ಹಾಕ್ತಾಯಿದ್ದೀನಿ, ಹಾಕದೇ ಇದ್ದರೂ ನಡೆಯುತ್ತೆ, ಆಪ್ಷನಲ್. ಫುಲ್ ಪ್ಯಾಕೆಟ್ ಹಾಕ್ತಾಯಿಲ್ಲ, ಅರ್ಧ ಪ್ಯಾಕೆಟ್ ಏನೋ ಹಾಕ್ತಾಯಿದ್ದೀನಿ. ಚೂರು ನೀರು, ಒಂಚೂರು ನೀರು ಹಾಕ್ಕೊಳ್ತೀನಿ. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಕೂಲಾಗಿದೆ. ಈಗ ಸಾಗು ರೆಡಿಯಾಗಿದೆಯಾ ನೋಡೋಣ. ಒಂದೇ ಕೂಗು ಕೂಗ್ಸಿದ್ದು, ಎಲ್ಲ ತರಕಾರಿನೂ ಒಂದು ವಿಸಲ್ ಕೂಗಿದ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಈಗ ಸಾಗು ಚೆನ್ನಾಗಿ ರೆಡಿಯಾಗಿದೆ, ಹೊಂದ್ಕೊಂಡಿದೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಟಿಶ್ಯೂ ಪೇಪರಿಂದ ಎಲ್ಲ ಒರೆಸ್ತೀನಿ. ಹೆಂಚು ಬಿಸಿಯಾಗಿದೆ. ಈಗ ಸಿಮ್ಮಲ್ಲಿ ಇಟ್ಕೊಂಡು ಸೆಟ್ ದೋಸೆನ ಹಾಕೋದು. ಸ್ವಲ್ಪ ಹೀಗೆ ಶೇಕ್ ಮಾಡ್ತೀನಿ ಅಷ್ಟೇ, ಸ್ಪ್ರೆಡ್ ಮಾಡಲ್ಲ. ಹೋಲ್ಸ್ ಫಾರ್ಮ್ ಆಗಿದೆ. ಈ ಟೈಮಲ್ಲಿ ಮುಚ್ಚುತ್ತಾ ಇದ್ದೀನಿ. ಮೊದಲನೇ ದೋಸೆ ಸ್ವಲ್ಪ ನಿಧಾನ ಆಗುತ್ತೆ ಬೇಯೋದಕ್ಕೆ, ಆಮೇಲೆ ಬೇಗ ಬೇಗ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು ಬೇಕಂದರೆ ಹಾಕ್ಕೋಬೋದು.